ದೇವರನ್ನ ನಮ್ಮಲ್ಲಿ ಕರ್ಕೊಂಡು ಬಂದು ನಮಗೆ ತೋರಿಸ್ರಿ.
ಹಾ, ಆ ದೇವರನ್ನ ಕರ್ಕೊಂಡು ಬಂದು ಭೇಟಿ ಮಾಡಿಸ್ರಿ.
ಭೇಟಿ ಮಾಡ್ತೀರಿ. ಒಂದು ಇಲ್ಲಾಂದ್ರೆ ದೇವರಿದ್ದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ರಿ, ಬರ್ತೀವಿ ನಾವು.
ಒಟ್ಟ ದೇವರ ಅದಾನು ಅನ್ನೋದು ನಿಮಗೆ ಗೊತ್ತಾಗಬೇಕಾಗಿತ್ತಂದ್ರೆ ಅವನು ಕಾಣಬೇಕು, ಅವನು ತೋರಿಸ್ಬೇಕು.
ಹಾ, ಹೌದು, ಕಾಣಬೇಕು. ಹೌದ್ರಿ.
ನಾವು ಅವನು ತೋರಿಸಲಿಲ್ಲ ಅಂದ್ರೆ ನೀವು ನಂಬಂಗಿಲ್ಲ.
ಈಗ ನೀವು ನಮ್ಮನ್ನು ಕಾಣ್ತೀರ ಅಂತೇಳಿ ನಾವು ನೀವು ಅದಿರಿ ಅಂತೇಳಿ ಅಂತೀವಿ ನಾವು. ನೀವು ನಮಗೆ ಕಾಣಲಿಲ್ಲ ಅಂದ್ರೆ ನಾವೇ ಅಂತೀವಿ ನಿಮಗೆ.
ಹಾ ಹಾ ಹಾ,
ನಮಗೆ ನೀವು ನೋಡೋದಾಗ್ಲಿ, ನಾವು ನಿಮಗೆ ನೋಡೋದಾಗ್ಲಿ, ನೋಡಿದ ಬಳಿಕ ನೀವು ಅದಿರಿ ಅಂತ ಹೇಳ್ತೀವಿ.
ಬಾ, ಆಯ್ತು ಬಾ, ಆಯ್ತು ಬಾ,
ಹಂಗೆ ದೇವ್ರು ಇದ್ದದ್ದು ನಮ್ಗೆ ತೋರಿಸ್ಕೊಡ್ರಿ, ಆಮೇಲೆ ನಾವು ನೋಡಿ ನಂಬುತ್ತೀವಿ.
ನೀವು ನಂಬುತ್ತೀರಿ. ದೇವರನ್ನು ತೋರಿಸ್ಕೊಡೋದಾ ನಿನಗೆ?
ಹಾ, ನಿಮಗೆ ತೋರ್ಸೋಣ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಬಿಡ್ರಿ, ಅದಕ್ಕೆ ನಾವು ನಡೀತದೆ.
ಅಲ್ಲ, ಒಂದು ಮಾತು ಮಾಡಿ ಆಯಿತು.
ಹಾ,
ಇದು ಸ್ವಲ್ಪ ಗಂಭೀರ ವಿಷಯ ಇರೋಣದರಿಂದ ಸ್ವಲ್ಪ ಒಂದು 10 ನಿಮಿಷ ಚೇತರಿಸಿಕೊಂಡು ಬರೋಣ, ಚಿಂತನಕ್ಕೆ ತೊಡಗೋಣ.
ಏ ಟೈಮ್ ತಗೊಂಡು, ನೀವು ಟೈಮ್ ತಗೊಂಡು ವಿಚಾರ ಮಾಡಿ ಆಮೇಲೆ ಬಂದು ಹೇಳ್ರಿ ನಮ್ಗೆ. ಏನು ಅವಸರ ಇಲ್ರಿ ನಮಗೆ, ಇನ್ನೂ ಅಪ್ಪ ಟೈಮ್ ಕೊಟ್ಟಿಲ್ಲ ನಾವು.
ಅಂದ್ರೆ ನೀವು ನಿಮ್ಮ ದೇವರ ಬಗ್ಗೆ ಅಭ್ಯಾಸ ಮಾಡಿ ಬಂದು ಹೇಳೋರು.
ಮಾಡಿ
ಅಂತೂ ದೇವರ ಬಗ್ಗೆ ಹೇಳಬೇಕಾಗಿತ್ತಂದ್ರೆ
ಟೈಮ್ ತಗೋರಿ.
ಟೈಮ್ ತಗೊಂಡು ಹೇಳೋಣ. ಆಯ್ತು ಬಾ, ಬಹಳ ದೊಡ್ಡ ಉಪಕಾರ ಮಾಡಿದೆ ಪುಣ್ಯಾತ್ಮರೇ. ಒಂದು 10 ನಿಮಿಷ ವಿರಾಮದ ಆ ಬಳಿಕ ಮತ್ತೆ ಸೇರೋಣ. ನಮಸ್ಕಾರ.
ಇದು ತಂಡದ ಸದಸ್ಯರ ಬಳಿ ಮಾರಾಟಕ್ಕೆ ಲಭ್ಯ ಇದೆ. ಆಸಕ್ತರು ಅದನ್ನು ಖರೀದಿಸಬಹುದು.
ಹೇಳಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈ. ಎಂಥ ಅಪರೂಪ ನೆರೆ ನಂಬಿದಾತ. ಅದು ನಮ್ಮ ಪುರಂದರದಾಸರು ಕೂಡ ಹೇಳ್ಕೊಂಡು ಬಂದಿದ್ದಾರೆ ನೋಡ್ರಿ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ. ಒಡ ಹುಟ್ಟಿದವ ನೀನೆ, ಒಡಲಿಗೆ ಹಾಕುವವ ನೀನೆ, ಉಡಲು ಹೊದೆಯಲು ವಸ್ತ್ರ ಕೊಡುವವ ನೀನೆ, ಮಡದಿ ಮಕ್ಕಳನ್ನೆಲ್ಲ ಕಡೆಗೆ ಹಾಯಿಸುವವ ನೀನೆ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ ನಾನೇಕೆ ಬಡವನು, ನಾನೇಕೆ ಪರದೇಶಿ. ವಿದ್ಯೆ ಕೊಡುವವ ನೀನೆ, ಬುದ್ಧಿ ಹೇಳುವವ ನೀನೆ, ಉದ್ಧಾರಕರ್ತ ಮಮ ಸ್ವಾಮಿ ನೀನೆ. ಮುದ್ದು ಶ್ರೀ ಪುರಂದರ ವಿಠಲ ನಿನ್ನಡಿ ಮೇಲೆ ಬಿದ್ದುಕೊಂಡಿರುವ ಎನಗೆ ತರ ಭಯವೋ, ನಾನೇಕೆ ಬಡವನು, ನಾನೇಕೆ ಪರದೇಶಿ. ನೆರೆ ನಂಬಿದಾತನ ಇದು ಭಾವ. ಅದಕ್ಕೆ ಹೇಳ್ತಾರೆ ಹಾಡಿದೊಡೆ ಎನ್ನೊಡೆಯನ.
ಸದ್ಭಕ್ತರ ಒಬ್ಬರು ಹೆಸರು ಹೇಳದೇನೆ 100 ರೂಪಾಯಿ ಸಂಘಕ್ಕೆ ಬಹುಮಾನ ಅಂತ ಕೊಟ್ಟಿದ್ದಾರೆ, ಸ್ವೀಕರಿಸಬೇಕು. ಅದೇ ರೀತಿ ಇನ್ನೊಬ್ಬರು ನಮಗೂ ಕೂಡ ಹೆಸರು ಬೇಡ ಅಂತ ಹೇಳಿ 100 ರೂಪಾಯಿ ಭಕ್ತಿ ಕಾಣಿಕೆಯನ್ನು ಸಲ್ಲಿಸ್ತಾರೆ.
ಏನೋ ಪುಣ್ಯಾತ್ಮರು ಪ್ರೋತ್ಸಾಹ, ಒಂದು ಆಶೀರ್ವಾದ ಅಂತ ಹೇಳಿ ಕೊಟ್ಟಿದ್ದಾರೆ. ತಲಾ 100 ರೂಪಾಯಿ. ಆ ಪುಣ್ಯಾತ್ಮರಿಗೆ ಅನಂತ ಧನ್ಯವಾದಗಳು. ತಾವು ಅತ್ಯಂತ ಶಾಂತ ಚಿತ್ತದಲ್ಲಿ ಶ್ರವಣ ಮಾಡ್ತಾ ಇದ್ದೀರಿ, ತಮಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ.
ಏನಪ್ಪಾ? ಬೇಡಿ ನೋಡೆಯ ನೊಡೆಯನ ಬೇಡುವೆ, ಬೇಡಿ ನೋಡೆಯ ನೊಡೆಯನ ಬೇಡುವೆ, ಹಾಡಿದೊಡೆಯ ನೊಡೆಯನ ಹಾಡು, ಹಾಡಿದೊಡೆಯ ನೊಡೆಯನ ಹಾಡು.
ಒಡೆಯಂಗೊಡಲ ತೋರಿ, ಒಡೆಯಂಗೊಡಲ ತೋರಿ, ಎನ್ನ ಬಡತನವ ಭಿನ್ನೈಸುವೆ.
ಎನ್ನ ಒಡೆಯನಿಗೆ
ಒಡೆಯಂಗೊಡಲ ತೋರಿ, ಎನ್ನ ಬಡತನವ ಭಿನ್ನೈಸುವೆ.
ಅಷ್ಟೇ ಅಲ್ಲ,
ಒಡೆಯ ಮಾದಾನಿ ಕೂಡಲ ಸಂಗಮ,
ವಾ.
ಒಡೆಯ ಮಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಆಡಿದೋಡೆ ಎನ್ನೊಡೆಯನ ಹಾಡುವೆ, ಆಡಿದೋಡೆ ಎನ್ನೊಡೆಯನ ಹಾಡುವೆ.
ಬೇಡಿ ನೋಡೆಯ ನೊಡೆಯನ ಬೇಡುವೆ, ಬೇಡಿ ನೋಡೆಯ ನೊಡೆಯನ ಬೇಡು, ಹಾಡಿದೊಡೆಯ ನೊಡೆಯನ ಹಾಡು, ಹಾಡಿದೊಡೆಯ ನೊಡೆಯನ ಹಾಡು.
ಒಡೆಯಂಗೊಡಲ ತೋರಿ, ಒಡೆಯಂಗೊಡಲ ತೋರಿ, ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಾತಾನಿ ಕೂಡಲ ಸಂಗಮ,
ಒಡೆಯ ಮಹಾದಾನಿ ಕೂಡಲ ಸಂಗಮ,
ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಆಡಿದೋಡೆ ಎನ್ನೊಡೆಯನ ಹಾಡುವೆ, ಬೇಡಿದು ನೀ ಎನ್ನೊಡೆಯನ ಬೇಡುವೆ, ಬೇಡಿದು ನೀ ಎನ್ನೊಡೆಯನ ಬೇಡುವೆ, ಆಡಿದೋಡೆ ಎನ್ನೊಡೆಯನ ಆಡುವೆ, ಆಡಿದೋಡೆ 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 ಎನ್ನೊಡೆಯನ ಆಡುವೆ.